Hello, ನನ್ನ ಹೆಸರು ಚಿನ್ಮಯಿ ಅಂತ. ನಾನು ಹಾಸನಲ್ಲಿ ಇರೋದು. ಇಲ್ಲಿ ನಾನು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ. ನನಗೆ ಒನ್ ವೀಕ್ ಅಗೋ dengue ಬಂದಿತ್ತು. ಸೊ dengue ಬಂದು ಅಡ್ಮಿಟ್ ಆಗಿದ್ದೆ ನಾನಿಲ್ಲಿ. ಇನಿಷಿಯಲಿ ಬಂದಾಗ ನನ್ನ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿತ್ತು. ಹೈ ಫೀವರ್ ಮತ್ತು ಚಿಲ್ಸ್ ಇತ್ತು. ಬಂದಿದ ತಕ್ಷಣ ಇಮಿಡಿಯೇಟಾಗಿ ಅಡ್ಮಿಟ್ ಮಾಡಿಕೊಂಡ್ರು. ನನಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಶಾಲಿನಿ ಮೇಡಮ್ ಅಂಡರ್ ನನಗೆ ಟ್ರೀಟ್ ಮಾಡಿದರು ಅವರು, ಮತ್ತು ನವೀನ್ ಸರ್ ಮತ್ತು ಇನ್ನೂ ಕೆಲವೊಬ್ಬರು ಡಾಕ್ಟರ್ಸ್ ನನ್ನ ಟ್ರೀಟ್ ಮಾಡಿದರು. ಡಾಕ್ಟರ್ಸ್ ತುಂಬ ಸಪೋರ್ಟಿವ್ ಆಗಿದ್ದರು. ಸ್ಟಾರ್ಟಿಂಗಲ್ಲಿ ನನಗೆ ಮತ್ತು ನನ್ನ ಪೇರೆಂಟ್ಸ್ ಇಬ್ಬರಿಗೂ ತುಂಬ ಭಯ ಇತ್ತು. ಡಾಕ್ಟರ್ಸ್ ತುಂಬ ಪಾಸಿಟಿವ್ ಎನರ್ಜಿ ಕೊಟ್ಟು, ಬೇಗ ಹುಷಾರಾಗ್ತೀರಾ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಎಲ್ಲ ಹೇಳಿದರು. ಸ್ಟಾಫ್ನು ಕೂಡ ತುಂಬ ನೀಟಾಗಿ ಸಪೋರ್ಟ್ ಮಾಡಿದ್ರು. ನಮಗೆ ಮಧ್ಯದಲ್ಲಿ ತುಂಬ ಭಯ ಆಗಿತ್ತು, ಪ್ಲೇಟ್ಲೆಟ್ ಸಡನ್ನಾಗಿ ಡೌನ್ ಆಗಿತ್ತು. ಸೊ ಬಟ್ ಸ್ಟಾಫ್ ಬಂದುಬಿಟ್ಟು ನೀಟಾಗಿ, ಇಲ್ಲ, ಕೋಪಪ್ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಹೆಲ್ಪ್ ಮಾಡಿದರು ನಮಗೆಲ್ಲ. ಸ್ಟಾಫನ್ನು ನನಗೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಇಲ್ಲಿ ನರ್ಸ್ಗಳು ಎಲ್ಲ ತುಂಬ ನೀಟಾಗಿ ಕೇರ್ ಮಾಡಿದರು. ಫುಲ್ ಡ್ರಿಪ್ಸ್ ಮೇಲೆ ಇದ್ದಿದ್ದು. ಸೊ ಡೈಲಿ ನೈಟ್ಸ್ ಎಲ್ಲ ನೀಟಾಗಿ ಡ್ರಿಪ್ಸ್ ಹಾಕಿ ಎಲ್ಲ ನೋಡಿಕೊಂಡ್ರು. ಊಟ ತಿಂಡಿನೂ ತುಂಬ ಚೆನ್ನಾಗಿತ್ತು ಇಲ್ಲಿ. ಬೆಳಗ್ಗೆ, ರಾತ್ರಿ, ಸಂಜೆ ಫ್ರೂಟ್ಸ್ ಕೊಡ್ತಾರೆ, ಹಣ್ಣು, ಕಾಫಿ ಎಲ್ಲ ಟೈಮ್ ಟೈಮಿಗೆ ಕೊಡ್ತಾಯಿದ್ರು. ಮತ್ತು ಸರೌಂಡಿಂಗ್ಸ್ನು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಡೈಲಿ ಕ್ಲೀನಿಂಗ್ ಅವ್ರು ಬಂದು ಕ್ಲೀನ್ ಮಾಡ್ತಾರೆ. ವಾಶ್ರೂಮ್ಸ್ ಎಲ್ಲ ತುಂಬ ಕ್ಲೀನ್ ಇದೆ. ಸೊ ಓವರಾಲ್ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು. ಇವಾಗ ನಾನು ಕಂಪ್ಲೀಟಾಗಿ ಕ್ಯೂರ್ ಆಗಿದ್ದೀನಿ. So I'd like to thank Siddaganga Hospital.